ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತಹ ದರ್ಶನ್ಗೆ ಮನೆ ಊಟದ ಆಸೆಯ ಬಾಗಿಲು ಮುಚ್ಚಿದೆ. ಜೈಲಧಿಕಾರಿಗಳೇ ಮನೆಯೂಟ ನೀಡುವ ಅಗತ್ಯವಿಲ್ಲ ಅಂತ ವರದಿಯನ್ನು ನೀಡಿದ್ದಾರೆ. ಇತ್ತ ದರ್ಶನ್ ಶೀಘ್ರ ಬಿಡುಗಡೆಯಾಗಲಿ ಅಂತ ಕಲಾವಿದರು ಹೋಮ ಹವನ ಅಂತ ಬ್ಯುಸಿಯಾಗಿದ್ದಾರೆ.
49 ದಿನದಿಂದ ಜೈಲುವಾಸ, ದಾಸನಿಗಿಲ್ಲ ಮನೆ ಊಟ. ನಟ ದರ್ಶನ್ ಮನವಿಗೆ ಜೈಲಧಿಕಾರಿಗಳ ನಿರಾಕರಣೆ. ನಿತ್ಯ ಒಮ್ಮೆಯಾದರೂ ನಾನ್ ವೆಜ್ ತಿನ್ನುವೆ ಎಂದಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ 49 ದಿನಗಳಿಂದ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಭೂರಿ ಭೋಜನ ಸಿಗ್ತಾ ಇಲ್ಲ, ಹೊಟ್ಟೆ ಚುರುಕಂತ ಇದೆ ಅಂತ ಒದ್ದಾಡ್ತಾ ಇದ್ದ ದರ್ಶನ್ಗೆ ಮನೆಯೂಟದ ಕೊನೆ ಬಾಗಿಲು ಬಂದಾಗಿದೆ. ಮನೆ ಊಟ ಬೇಕು ಎಂದ ದರ್ಶನ್ ಮನವಿಯನ್ನ ಜೈಲು ಅಧಿಕಾರಿಗಳು ತಳ್ಳಿ ಹಾಕಿದ್ದಾರೆ. ಮನೆ ಊಟಕ್ಕಾಗಿ ದರ್ಶನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಬಳಿಕ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ವಿಚಾರಣೆ ನಡೆಸಿದ ಹೈಕೋರ್ಟ್ 10 ದಿನದಲ್ಲಿ ನಿರ್ಧಾರ ತಿಳಿಸಿ ಅಂತ ಜೈಲಧಿಕಾರಿಗಳಿಗೆ ಸೂಚಿಸಿತ್ತು. ಅದರಂತೆ ವರದಿ ಸಲ್ಲಿಸಿರುವ ಜೈಲಧಿಕಾರಿಗಳು ದರ್ಶನ್ ಆರೋಗ್ಯ ಸರಿ ಇದೆ, ಯಾವುದೇ ಸಮಸ್ಯೆ ಇಲ್ಲ, ಹೀಗಾಗಿ ಮನೆ ಊಟದ ಅವಶ್ಯಕತೆ ಇಲ್ಲ ಅಂತ ಕೋರ್ಟ್ಗೆ ವರದಿ ನೀಡಿದ್ದಾರೆ. ದರ್ಶನ್ ಅಂಡ್ ಚಿತ್ರರಂಗಕ್ಕಾಗಿ ಕಲಾವಿದರ ಹೋಮ ಹವನ. ಕೊಲೆ ಆರೋಪಿ ದರ್ಶನ್ಗೆ ಜಾಮೀನು ಕೊಡಿಸೋದಕ್ಕೆ ಕಾನೂನು ಹೋರಾಟದ ಜೊತೆಗೆ ದೇವರ ಪೂಜೆಯೂ ನಡೀತಾ ಇದೆ. ಪತ್ನಿ ವಿಜಯಲಕ್ಷ್ಮಿ ಕೊಲ್ಲೂರು ಮೂಕಾಂಬಿಕೆ, ಬೆಂಗಳೂರಿನ ಬನಶಂಕರಿ ಮೊರೆ ಹೋಗಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಆದ್ರೀಗ ದರ್ಶನ್ ಬೆನ್ನಿಗೆ ನಿಂತಿರುವ ಕಲಾವಿದರು ಹೋಮ ಹವನಕ್ಕೆ ಪ್ಲಾನ್ ಮಾಡಿದ್ದಾರೆ. ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಹಿರಿಯ ನಟ ದೊಡ್ಡಣ್ಣ ನೇತೃತ್ವದಲ್ಲಿ ಇದೇ 13 ಮತ್ತು 14ರಂದು ಪೂಜೆ ನಡೆಯಲಿದೆ. ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರನ್ನ ಆಹ್ವಾನಿಸಲಾಗಿದೆ. ಆದರೆ ಈ ಹೋಮಕ್ಕೆ ಸ್ಟಾರ್ ನಟರು ಬರ್ತಾರಾ ಅನ್ನೋದು ಪ್ರಶ್ನೆಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎನ್ಎಂ ಸುರೇಶ್, ಈ ಹೋಮಕ್ಕೆ ಸುದೀಪ್, ಯಶ್, ಉಪೇಂದ್ರ ಬರ್ತಾರಾ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ ಎಂದಿದ್ದಾರೆ.
ಪೂಜೆ ಮಾಡ್ತಾರೆ ಕೇಳ್ಪಟ್ಟಿದ್ದೀನಿ. ಭಾಳ ವರ್ಷಗಳಿಂದ ಪೂಜೆ ಮಾಡಿಲ್ಲ, ಪೂಜೆ ಮಾಡ್ತೀನಿ ಅಂತ ಹೇಳಿದ್ರೆ ನಮಗೇನು ಆಹ್ವಾನ ಬಂದರೆ ಹೋಗ್ತೀವಿ, ಬರುತ್ತೆ ಅಂತ ಹೇಳಿದ್ದಾರೆ. ದೊಡ್ಡದು ವಿಚಾರ ನನಗೆ ಗೊತ್ತಿಲ್ಲ, ಅವರು ಯಾರು ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದ ಮಾಹಿತಿ ಹೇಳಿದರೆ ತಪ್ಪಾಗುತ್ತೆ, ನಾನು ಹೇಳ್ದಂಗೆ ಆಗತ್ತಾ?
ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಕುರವತ್ತಿ ದೇವಸ್ಥಾನದಲ್ಲಿ ಮತ್ತೊಬ್ಬ ಅರ್ಚಕ ಬಸಪ್ಪ ಪೂಜಾರಿ ದರ್ಶನ್ ಫೋಟೋ ಇಟ್ಟು ಪೂಜೆ ಮಾಡಿದ್ದಾನೆ. ಪೂಜೆಯ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಡಿಲೀಟ್ ಮಾಡಿದ್ದಾನೆ. ಮಂಗಳ ಜೊತೆ ರಾಚಪ್ಪಾಜಿ ನಾಯಕ್, TV9, Bengaluru.